ನಮ್ಮ ಕನ್ನಡದವ್ರ ನಾವು ಯಾರಿಗೂ ಏನು ಕಡಿಮೆ ಇಲ್ಲ ಅನ್ನೋದಕ್ಕೆ ಇವತ್ತು ನಮ್ಮ ಕನ್ನಡಿಗ ಈ ಸಿನಿಮಾನ ತೆಲುಗು ಮತ್ತು ತಮಿಳಲ್ಲೂ ಕೂಡ ಹೋಗಿ ನಿಂತು ರಿಲೀಸ್ ಮಾಡ್ತಾ ಇರೋದು ಇಡೀ ಕನ್ನಡಿಗರಿಗೆ ನಾನೊಬ್ಬ ಕನ್ನಡಿಗರಾಗಿ ತುಂಬ ಹೆಮ್ಮೆ ಪಡ್ತೀನಿ ಸರ್ ನಮ್ಮ ಕನ್ನಡ ನಾನು ಯಾವತ್ತೂ ಒಂದು ಸತಿ ಹೇಳಿದರೆ ಕನ್ನಡಿಗರಂತೆ ತಮಾಷೆಯನ್ನು ಕೊಡಲಿ ಕನ್ನಡಿಗರನ್ನ ಅಲುಗಳಿಬಿಡಿ ಅಂತ ಕನ್ನಡಿಗರು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಮತ್ತೆ ಮತ್ತೆ ತೋರಿಸ್ತಾನೆ ಇದೆ ಾಗಿ ಅದ್ರ ಬಗ್ಗೆ ತುಂಬ ಖುಷಿ ಇದೆ ಸತೀಶ್ನ ನಾನು ಯಾಕೆ ತುಂಬ ಇಷ್ಟಪಡ್ತೀನಿ ಅಂದರೆ ನಮಗೆ ತುಂಬ ಕಷ್ಟಪಟ್ಟು ಜೀವನದಲ್ಲಿ ತುಂಬ ನೊಂದು ನಾವೆಲ್ಲ ನಿಮಗೆ ಈ ಥರ ಕಾಣಿಸ್ತಿರ್ತೀವಿ ಬಟ್ ಒಳಗಡೆ ತುಂಬ ನೊಂದಿರ್ತೀವಿ ಪ್ರತಿ ಸರಿ ನಾವು ಮಾತಾಡೋವಾಗಲೂ ಒಂದು ಒಳ್ಳೆ ಒಳ್ಳೆ ವಿಷಯನ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ ಆದರೆ ಒಳಗಡೆ ತುಂಬ ಇರ್ತೀವಿ ಸತೀಶ್ ಮಾತಾಡೋವಾಗ ಗೊತ್ತಾಗ್ತಾ ಇತ್ತು ಆ ಜೋಶು ಆ ಹಠ ನಾನು ಸಾಧನೆ ಮಾಡಬೇಕು ಮತ್ತು ನಮ್ಮ ಕನ್ನಡಿಗರಿಗೆ ನಾನೊಬ್ಬ ಕನ್ನಡಿಗಿನಾಗ ಒಂದು ಒಳ್ಳೆಯ ಸಿನಿಮಾ ಕೊಡಬೇಕು ಅನ್ನೋದು ಅದು ಯಾವಾಗಲೂ ನಮ್ಮಲ್ಲಿ ಅದೃತಾ ಇದ್ದೇ ಇದೆ ಹಾಗಾಗಿ ನಾನು ಇಡೀ ಆ ಟ್ರೈಲರ್ನ ನೋಡಿದಾಗ ನಾನು ಬಂದೆ ಬಂದ ಖುಷಿ ಆಯ್ತು ಅಂದರೆ ಎಸ್ ಒಳ್ಳೆ ಸಬ್ಜೆಕ್ಟ್ನ ಮತ್ತೆ ತರ್ತಾ ಇದ್ದೀನಿ ಯಾವಾಗಲೂ ಬೇರೆ ಬೇರೆ ಭಾಷೆಗಳಿಗೆ ಹೋಲಿಸಿ ಅದರಲ್ಲಿ ಆ ಥರ ಸಬ್ಜೆಕ್ಟ್ ಬಂತು ಇದರಲ್ಲಿ ಈ ಥರ ಸಬ್ಜೆಕ್ಟ್ ಬಂತು ಅನ್ನೋ ಟೈಮಲ್ಲಿ ಒಳ್ಳೆ ಒಳ್ಳೆ ಸಬ್ಜೆಕ್ಟ್ಗಳು ರೈಸ್ ಆಗ್ತಾ ಇದೆ ಅನ್ನೋ ಖುಷಿ ನನಗೆ ತುಂಬ ನನಗೆ ಮನಸ್ಸಿಗೆ ಖುಷಿ ಕೊಡ್ತಿದೆ ನಂಬಿ ಆಗ್ತಾ ಇದೆ ಇಡೀ ಇದೊಂದು ರೈಸ್ ಆಫ್ ಅಶೋಕ ನಕ್ಕಿನ ರೈಸ್ ಆಫ್ ಸತೀಶ್ ಅಂಡ್ ಟೀಮ್ ಅಂತ ಆದ್ವಿ ಇವೆಲ್ಲ ಸೇರಿ ಒಂದು ದೊಡ್ಡ ಮಟ್ಟಕ್ಕೆ ನಿಂತ್ಕೊಂಡ್ಲಿ ಅನ್ನೋ ಆಸೆ ನನಗಿದೆ ಅಸ್ ಇಟ್ ಈಸ್ ಮ್ಯೂಸಿಕ್ ಡೈರೆಕ್ಟರ್ ಹೋಗಿ ಇಲ್ಲೇ ಪ್ರೂವ್ ಮಾಡಿಬಿಟ್ಟಿದ್ದಾರೆ ಸೊ ಹಂಗಾಗಿ ಡೈರೆಕ್ಟರ್ ಆತ್ಮಕ್ಕೆ ಶಾಂತಿ ಕೊಡ್ತಾ ಮಾಡಿದಂಥ ಎಲ್ಲ ಕಲಾವಿದರ ಸಂಪತ್ತು ಹಾಕ್ಬೋದು ಶೆಟ್ಟಿ ಹಾಕ್ಬೋದು ಡ್ರ್ಯಾಗನ್ ಆಗ್ಬೋದು ಇವೆಲ್ಲ ಏನು ಆ್ಯಕ್ಟ್ ಮಾಡಿದ್ರೆ ನಿಮ್ಗೆಲ್ಲ ಒಬ್ಬರೇ ಒಬ್ರು ನಮ್ಮ ನಾವು ಗೌಡ ಸೋಲೋ ಫೈಟ್ ನಾನು ಅವ್ರೆಲ್ಲ ತುಂಬ ಇಷ್ಟಪಡ್ತೀನಿ ಏಯ್ ಡ್ಯಾಶ್ ಸಿನಾ ನಿಮ್ಗೆ ಐತೆ ಕಣ ನಿಮ್ಗೆ ನನಗೆ ನಿಮ್ಮ ಮನೆ ಋಣ ಹೆಂಗಿದೆ ಅಂದ್ರೆ ಉಮೇಶ್ ಅಣ್ಣನ ಪಾತ್ರನೇ ಕಿಶೋರ್ ಅವ್ರು ಮಾಡಿದ್ದು ದುನಿಯಾಗಿ ಯಾರಿಗೂ ಗೊತ್ತಿಲ್ಲ ಇವತ್ತು ಅದನ್ನು ಹೇಳ್ತೀನಿ ಹಾಗಾಗಿ ನಮ್ಮ ದುನಿಯಾನ ನಿಂತ್ಕೋಬೇಕಾದ್ರೆ ಕಿಶೋರ್ ಸಾರ್ ಮಾಡಿದ ಪಾತ್ರ ಉಮೇಶ್ ಅಣ್ಣನ ಪಾತ್ರನೇ ಅವ್ರ ಅವತ್ತಿಗೂ ಸೂಪರ್ ಕಾಪು ಯಾವತ್ತಿದ್ರೂ ಸೂಪರ್ ಕಾಪು ಅವರು ಒಂಥರ ಸಿಂಹ ಸ್ವಪ್ನ ಇದ್ದಲ್ಲಿ ಕೆಲವರಿಗೆಲ್ಲ ಅವರು ಹೆಸರು ಎರಡು ಕಡೆ ತಿ ಆ ಕಡೆ ತಿರ್ಕೊಂಡು ಬಂದ್ಕೊಳ್ತಾರೆ ಇವತ್ತು ಎಷ್ಟೋ ಜನ ಇದ್ದಾರೆ ಅವಾಗಿ ನೀವು ನಮಗೆ ಅವತ್ತು ನಿಮ್ಮ ಪಾತ್ರನ ನಮ್ಮ ಸಿನಿಮಾ ತಂದು ನೀವು ಕೊಟ್ಟಂಥ ಕೆಲವು ಹಿಂಸನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ವಿ ಹಾಗೆ ನಾವು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲ ಆದರೆ ನಿಮ್ಮ ಮಗು ಜೊತೆ ಒಂದ್ಸರಿ ಆ್ಯಕ್ಟ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ ಯಾವತ್ತಾದ್ರೂ ಒಳ್ಳೆ ಕತೆ ಮಾಡ್ಬೇಕಾ ಖಂಡಿತವಾಗ್ಲೂ ನಾನು ಕೇಳ್ತೀನಿ ಮನಂದರೆ ಈ ನಂತರ ಸ್ಟೈಲ್ ಹೀರೋ ಇತ್ತು ನಾವು ಡ್ಯಾಶ್ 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 ಡೈರೆಕ್ಟಾಗಿ ಅಡ್ಧಲ್ಲೇ ಗೊತ್ತಲ್ಲ ಸಪ್ತಮಿ ಇದರೊಳಗೆ ಏ ಏನ ಗೊತ್ತಲ್ಲ ನಿಂಗೆ ಅಂತ ಹಂಗೆ ಖುಷಿ ಅಂತ ನನಗೆ ಸೊ ಹಂಗಾಗಿ ಡೆಫಿನೆಟ್ಲಿ ನಾನೊಂದು ಒಂದು ಒಟ್ಟಿಗೆ ಆ್ಯಕ್ಟ್ ಮಾಡೋಕ್ಕೆ ನಮ್ಮ ನನಗೆ ತುಂಬ ಗೌರವ ಇದೆ ಆಮೇಲೆ ಇಲ್ಲಿ ಒಂದು ಆ್ಯಕ್ಚುಲಿ ಈ ಲೇಡಿ ರ್ಯಾಂಪೋ ಇವಾಗ ಇಂಡಸ್ಟ್ರಿಯಲ್ಲಿ ಅಂದರೆ ಫಿಟ್ನೆಸ್ ಅಲ್ಲಿ ನಾನೆಲ್ಲ ನೋಡ್ತಿರ್ತೀನಿ ಲೈಕ್ ನಿಮ್ಮ ಡೆಡಿಕೇಶನು ಅಥವಾ ನೀನು ಸೀರಿಯಸ್ನೆಸ್ ಎಲ್ಲ ನಾನು ನನಗೆ ತುಂಬ ಖುಷಿ ಅನಿಸುತ್ತೆ ಒಬ್ಬ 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 ನಟಿಗೆ ಬೇಕಾಗಿರುವಂಥ ಎಲ್ಲ ಶ್ರದ್ಧೆ ಮತ್ತು ಅದರದ್ದು ಗಮನ ಅಂದರೆ ನಾನು ಹೆಂಗಿರಬೇಕು ಅನ್ನೋದನ್ನು ಯಾವಾಗಲೂ ನಾನು ನಾನು ವಾಚ್ ಮಾಡ್ತಿರ್ತೀನಿ ಫೋನಲ್ಲಿ ಸೊದಾಗಿ ಇದು ಹಂಗೆ ಕಂಟಿನ್ಯೂ ಆಗಲಿ ಲೈಕ್ ಅಗೇನ್ ಯು ಪಿಕಪ್ ಎ ಸೂಪರ್ ಸ್ಟಾರ್ ಒನ್ ಡೆೋಂಟ್ ವರಿ ಹಾಗೆ ಆಗುತ್ತೆ ಅದು ಆ ಕಾಲ ಆ ಥರ ಬರ್ತಾಯಿದೆ ಅಂದ್ಕೊಳ್ಳೋಣ ಯಾವಾಗಲೂ ಒಳ್ಳೆಯದು ಬಯಸೋಣ ಒಳ್ಳೆಯದನ್ನು ಇರೋಣ ಎಲ್ಲ ಒಳ್ಳೆಯದೇ ಆಗುತ್ತೆ ನನಗೆ ನಿಮ್ಮ ತಂದೆಯವ್ರ ಮೇಲೆ ಇರುವಂಥ ಅದೊಂದು ದೊಡ್ಡ ಋಣ ಗೊತ್ತಿಲ್ಲ ದಿವಸ ನಿಮ್ಮದು ಕತೆ ಮಾಡಬೇಕು ಅಂತ ಆಸೆ ನನಗೆ ನಾವು ನಿಮ್ಮ ಮನೆಗೆ ಬರ್ತೀವಿ ಒಂಚೂರೆಲ್ಲ ಒಂದು ಹೀಮ್ಸ್ ಕೊಡಿ ಕಟಿಂಗ್ ಪೇರೇಡ್ ಅಲ್ಲಿ ಕಿತ್ತಾಗ್ತಾಯಿದ್ದು ಬೂತ್ ಕಾಲ್ ಬಿಡ್ತೀವಿ ಗೋಳಿ ಮಕ್ಕಳು ಆಗ್ತಾ ಇದ್ದಿದ್ದು ಅದೆಲ್ಲ ನಾವು ನೋಡ್ತಾ ಇದ್ದೀವಿ ಅದೇನೋ ಹೆಸರಿಟ್ಟಿದ್ರೆ ಅದಕ್ಕೆ ಆಪ್ರೇಷನ್ ಏನೋ ಅದೇನೋ ಇಟ್ಕೊಂಡಿದ್ರೆ ಅದೇನೋ ಬರ್ತಾ ತುಂಬ ಚೆನ್ನಾಗಿದೆ ಅದು ಸೊ ಹಾಗಾಗಿ ನಾವು ಬರ್ತೀವಿ ನಿಮ್ಮ ಹತ್ರ ಮಾತಾಡ್ತೀನಿ ಇಡೀ ಟೀಮು ಇವತ್ತು ನನಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸತೀಶ ಹೊತ್ಕೊಂಡಿರೋಂಥ ಹೊರೆ ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ ಸತೀಶನ ಮೇಲೆ ಯಾವಾಗಲೂ ತುಂಬ ದೊಡ್ಡ ಹೊರೆ ಇದೆ ಅಂದರೆ ನಾನು ಬೆಳೆದು ನನ್ನ ಜೊತೆಯಲ್ಲಿರೋನ ಬೆಳೆಸಬೇಕು ಮತ್ತು ಜೊತೆಲಿರೋರಿಗೆ ಒಳ್ಳೇದಾಗಬೇಕು ಅಂತ ಬಯಸುವಂಥ ಒಂದು ಒಳ್ಳೆಯ ಜೀವ ಇದು ಹಾಗಾಗಿ ನಾನು ಸಲ ಒಳ್ಳೆ ಕಲಿಸಿ ಈ ಸಿನಿಮಾ ದೊಡ್ಡ ಹಿಟ್ಟಾಗಿದೆ ಅಂತ ಹೇಳಿ ನಾನು ಜೊತೆಯಲ್ಲಿ ಇರ್ತೀನಿ ಇವತ್ತು ಇನ್ನೊಂದು ಎಂದರೆ ನಾವೆಲ್ಲ ಎಲ್ಲರೂ ಇರೋಗಳೇ ಇದ್ದೀರ ಇಲ್ಲಿ ಶೆಟ್ಟಿಯಿಂದ ಹಿಡಿದು ಎಲ್ಲರೂ ಇರೋ ಇದ್ದೀರ ನೀನಾಗಲಿ ಮೀನಾಗಲಿ ಮೀನಾಗಲಿ ಹೋಗಿ ಆಗಲಿ ಆದಷ್ಟು ಕೆಲವು ವಿಷಯಗಳಿಗೆಲ್ಲ ಒಂದಾಗಿ ನಾವು ಮತ್ತೆ ನಿಂತ್ಕೊಂಡು ಇಟ್ ಇಸ್ ನಮ್ಮ ಹೆಡ್ಮಾಸ್ಟ್ರೇ ಇದ್ದಾರೆ ಸೊ ಹಾಗಾಗಿ ಅವರು ಪನಿಷ್ಮೆಂಟ್ ತುಂಬ ಮಂಟಕದ ಉಳಿಸ್ಕೊಂಡಿದ್ದಾರೆ ನಮ್ಮನ್ನು ಅವ್ರನ್ನೆಲ್ಲ ಕೇಳಿದ್ದು ಇಡೀ ಒಂದು ಒಂದಾಗಿ ನಿಂತ್ಕೊಂಡು ಯಾವತ್ತು ಯಾವುದೇ ಸಿನಿಮಾ ಮಾಡಲಿ ಎಲ್ಲರೂ ಮಾಡಿ ಬನ್ನಿ ಎಲ್ಲರೂ ವಿಶ್ ಮಾಡಿ ನಾನು ಬರಬಾರ್ದು ನಾನು ಹೋಗಬಾರ್ದು ಅಂತ ಯಾವತ್ತೂ ಮಾಡಬೇಡಿ ನಮ್ಮಲ್ಲಿ ಒತ್ತಟಿದ್ದೆ ಇಲ್ಲದೆ ಇದ್ದಾಗ ಇನ್ನೊಬ್ರು ಬಂದು ನಮ್ಮ ಜೊತೆ ಆಟ ಆಡೋಕೆ ಶುರು ಮಾಡೋದು ಎಲ್ಲಕ್ಕಿಂತ ಮೀರಿ ನಾವು ಸಿನ್ಮಾದವರು ನಮ್ಮ ಜೊತೆ ಮಾಧ್ಯಮದವರು ಯಾವಾಗಲೂ ಸದಾ ಜೊತೆಲಿತ್ತು ಈ ಸಿನಿಮಾಗಳು ಗೆಲ್ಲಬೇಕು ಅಂತ ಅವರು ಪರ್ಸ್ನಲ್ಲಾಗಿ ತೊಗೋತಾರೆ ಎಲ್ಲೋ ಬರೀತಾ ಒಂದು ಎರಡು ಲೈನ್ ಎಕ್ಸ್ಟ್ರಾ ಬರೆದು ಸಿನ್ಮಾಗ್ ಒಳ್ಳೆಯದು ನುಡಿತಾರೆ ಹಂಗಾಗಿ ನಾನು ನಿಮಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ ನಾವು ಸಿನ್ಮಾದವ್ರನ್ನ ಮೀರಿ ನಮಗೆ ಪ್ರೊಡ್ಯೂಸರ್ ಅಂತ ಒಬ್ಬರು ಅನ್ನ ಕೊಟ್ಟರೆ ನಮಗೆ ಒಟ್ಟೆ ತುಂಬ ಜಾಸ್ತಿ ಉಂಟಾದವರು ನೀವುಗಳು ಇಲ್ಲೆಲ್ಲ ಯಾರು ಇಟ್ಟಿದ್ದೀರಾ ಇಷ್ಟು ಜನ ಹಾಗಾಗಿ ನೀವೆಲ್ಲ ನೀವೆಲ್ಲ ಸಾಕಿ ಸಲಹಕ್ಕೆ ನಾವು ಮಟ್ಟಿಗೆ ಬಂದಿದ್ದೀವಿ ನಾವು ಸದಾ ಒಂದೇ ಕೇಳೋದು ದೇವ್ರನ್ನ ಕೇಳ್ತೀವೋ ಇಲ್ವೋ ಅಲ್ಲ ನಿಮ್ಮನ್ನ ಯಾವಾಗಲೂ ಕೇಳ್ಕೊತೀವಿ ಕನ್ನಡದ ಸಿನ್ಮಾದ ಮೇಲೆ ಕನ್ನಡಿಗರ ಮೇಲೆ ಯಾವಾಗಲೂ ನಿಮ್ಮ ಆಶೀರ್ವಾದ ಆಗಲಿ ಬನ್ನಿ ಅವೆಲ್ಲ ಇವೆಲ್ಲ ತುಂಬ ಜವಾಬ್ದಾರಿಯಿಂದ ಸುಮ್ಮನೆ ಮಾಡಿರ್ತಾರೆ ಸುಮ್ಮನೆ ಈಗೆಲ್ಲ ಕಾಲ ಹೆಂಗೆ ಅಂದರೆ ಕಮೆಂಟ್ ನೋಡಿ ಕಮೆಂಟ್ ಕೌಂಟ್ರ್ ಕೌಂಟ್ರ್ ಬದುಕೋಂಥದಲ್ಲ ನೀವು ನೋಡಿ ಆಮೇಲೆ ಇನ್ನೊಬ್ರು ತಿಳಿಸಿ ಇದು ಯಾವಾಗಲೂ ನಾವು ಮಾಡಬೇಕಾಗಿರೋದು ಇದು ನಾವು ಕನ್ನಡಿಗರು ಮಾಡಬೇಕಾಗಿರೋದು ನಿಜವಾರ್ಥ ಕನ್ನಡಿಗ ಮಾಡುವಂಥ ಕೆಲಸನ ನಾವೆಲ್ಲರೂ ಮಾಡೋಣ